ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.
ನಮ್ಮೂರಿನ ಆರಾಧ್ಯ ದೇವನಾದಂಥ ಸೋಮನಾಥನಲ್ಲಿ ಅತ್ಯಂತ ಭಕ್ತಿಪೂರ್ವಕ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ, ಇವತ್ತಿನ ಈ ಪವಿತ್ರ ಕಾರ್ಯಕ್ರಮಕ್ಕೆ ತಮ್ಮ ದಿವ್ಯ ಸಾನ್ನಿಧ್ಯವನ್ನು ನೀಡಿದಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಚನ್ನವೀರ ಮಹಾಸ್ವಾಮಿಗಳವರ ಪವಿತ್ರ ಪಾದಕ್ಕೆ ನನ್ನ ದೀರ್ಘದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸಿ, ಇಂಥ ಒಂದು ಪವಿತ್ರ ಕಾರ್ಯಕ್ರಮವನ್ನು ನಾವು ನೀಡ್ತಾ ಜನರಲ್ಲಿ ಕನ್ನಡಾಂಬೆ ಅಂದರೆ ಏನು, ಕನ್ನಡದ ಧ್ವಜ ಅಂದರೆ ಏನು, ಕನ್ನಡದಲ್ಲಿ ಈ ಹಳದಿ ಕೇಸರಿನ ಯಾಕೆ ಧ್ವಜವಾಗಿ ಕನ್ನಡದ ಧ್ವಜದ ಆ್ಯಕ್ಟ ಯಾಕೆ ಮಾಡಿದರು ಕರ್ನಾಟಕದವರು ಅನ್ನುವಂಥ ಹಲವಾರು ವಿಚಾರಗಳು ಇವತ್ತು ಚರ್ಚೆ ಮಾಡಬೇಕಾಗಿದೆ. ಇವತ್ತಿನ ಸಂದರ್ಭದಲ್ಲಿ ಇಂಥ ಒಂದು ಪವಿತ್ರ ಕಾರ್ಯಕ್ರಮವನ್ನು ಮಾಡೋದಕ್ಕೆ ತಮ್ಮದೇ ಆದಂಥ ವಿಶೇಷ ಶ್ರಮವನ್ನು ವಹಿಸಿ ಇದಕ್ಕೆ ಮೆಹಬೂಬ್ರನ್ನವರಾಗಲಿ, ಅದಕ್ಕೆ ಸ್ಫೂರ್ತಿದಾಯಕವಾಗಿ ನಮ್ಮ ಅತ್ಯಂತ ನೆಚ್ಚಿನ ಯುವ ಮಿತ್ರ ಶ್ರೀ ಮಂಜಣ್ಣ ಮಾಗಡಿಯವರಾಗಲಿ ಹಾಗೂ ಶ್ರೀ ಒಬ್ಬರ ಇಬ್ಬರ ಬಹುತೇಕ ಅವರು ಇವರು ಅನ್ನಂಗಿಲ್ಲ, ಬಹುತೇಕ ಎಲ್ಲರೂ ಅನೇಕ ಯುವಕ ಮಿತ್ರರು ಈ ಅನೇಕ ವಿಚಾರಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ತಮ್ಮದೇ ಆದಂಥ ವಿಶೇಷವಾದಂಥ ಕೊಡುಗೆಯನ್ನು ಇವತ್ತಿಲ್ಲಿ ಕೊಟ್ಟಾರ. ಅದಕ್ಕೆ ವಿಶೇಷವಾದಂಥ ಜವಾಬ್ದಾರಿ ಇಲ್ಲಿರುವಂಥ ವೇದಿಕೆ ಮೇಲೆ ಇರುವವರಾಗಲಿ ತಮ್ಮ ಮೇಲೆ ಇದೆ. ಇವತ್ತ ನಮಗೆ ಉಸಿರು ಕೊಟ್ಟಂಥ ನೆಲ, ನಮಗೆ ಅಡ್ಡಾಡಕ್ಕೆ ಕೊಟ್ಟಂಥ ನೆಲ, ಅಂಥದ್ರ ಬಗ್ಗೆ ಅದನ್ನು ರಕ್ಷಣೆ ಮಾಡಬೇಕು. ನೆಲ, ಜಲ, ಇತಿಹಾಸ ಏನು ಕನ್ನಡಕ್ಕೆ ಅದರದೇ ಆದಂಥ ಇತಿಹಾಸ ಇದೆ ಅನ್ನುವುದನ್ನು ಸ್ಮರಣೆ ಮಾಡುವುದಕ್ಕಾಗಿಯೇ ಏರ್ಪಡಿಸಿದಂಥ ಕಾರ್ಯಕ್ರಮ ಈ ಕಾರ್ಯಕ್ರಮ. ಸಮಾರಂಭದ ಅಧ್ಯಕ್ಷರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ ಎಲ್ಲ ಕನ್ನಡ ಸಂಘಟನೆಗಳ ಅಧ್ಯಕ್ಷರೇ, ಯುವ ಮಿತ್ರರೇ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೇ ತೀರಬೇಕು ಅನ್ನೋದನ್ನು ಸದುಚ್ಚಾರದಿಂದ ಕೂಡಿದಂಥ ಯಾವತ್ತೂ ಇಲ್ಲಿ ಸೇರಿದಂಥ ಪ್ರೇಕ್ಷಕ ಮಿತ್ರರೇ, ತಮ್ಮದೇ ಆದಂಥ ಬರವಣಿಗೆಗಳ ಮುಖಾಂತರ ಇದನ್ನು ಹೆಚ್ಚಿಗೂ ಇನ್ನೂ ಸತಿಗ ಗಮನಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಇಲ್ಲಿ ಸೇರಿದ ಮಾಧ್ಯಮ ಮಿತ್ರರೇ, ತಾಯಂದಿರೇ ಹಾಗೂ ಮಕ್ಕಳೇ, ಇವತ್ತ ರಾಷ್ಟ್ರಾಭಿಮಾನ ಅಂದ್ರೇನು, ರಾಷ್ಟ್ರೀಯ ಭಾವೈಕ್ಯತೆ ಅಂದ್ರೇನು, ಕನ್ನಡ ಅಂದ್ರೇನು, ಕನ್ನಡದ ಬಗ್ಗೆ ಅಭಿಮಾನ ನಾವು ಇಟ್ಕೋಬೇಕು ಅನ್ನುವ ದೃಷ್ಟಿಯಲ್ಲಿ ನಿಬಂಧ ಸ್ಪರ್ಧೆಗಳನ್ನು ಇಟ್ಕೊತಿದ್ರು.
ಭಾಷಣ ಸ್ಪರ್ಧೆಗಳನ್ನು ಇಟ್ಕೊಂತಿದ್ರು. ಅಂದಾಗ ಮಾತ್ರ ಹುಟ್ಟುತ್ತಿರುವ ಅಥವಾ ಬೆಳೆಯುತ್ತಿರುವ, ಮುಂದೆ ಈ ದೇಶದ ಸತ್ಪ್ರಜೆಯಾಗಿ ಬೆಳೆಯುತ್ತಿರುವ ಮಕ್ಕಳಿಗೆ ಕನ್ನಡಾಂಬೆಯ ಬಗ್ಗೆ ಹೆಮ್ಮೆ ಮೂಡಿಸ್ಬೇಕಂತ ವಿಶೇಷ ಕಾರ್ಯಕ್ರಮಗಳು ಅವತ್ತು ಜರುಗ್ತಿದ್ವು. ಆದರೆ ದುರ್ದೈವ, ಇವತ್ತಿನ ಸಂದರ್ಭದಲ್ಲಿ ಅಂಥ ವಿಶೇಷ ಕೆಲಸ ಕಾರ್ಯಗಳು ಇವತ್ತ ಶಾಲೆಯಲ್ಲಿ ಆಗಲಿ, ಸಮಾಜದಲ್ಲಿ ಆಗಲಿ ನಡೀತಾ ಇಲ್ಲ. ಇವತ್ತ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಹಿರಂಗ ಸ್ಪರ್ಧೆ ಇವತ್ತ ಮಕ್ಕಳಲ್ಲಿ ಅದು ಬರ್ಬೇಕಂತಂದ್ರೆ, ಆ ಕನ್ನಡದ ಕಿಚ್ಚು ಬೆಳಗ್ಬೇಕಂತ, ರಾಷ್ಟ್ರಾಭಿಮಾನ ಬೆಳಗ್ಬೇಕು ಅಂತಂದ್ರೆ, ಅದರದ ಬಗ್ಗೆ ಹೆಮ್ಮೆ ಮೂಡ್ಬೇಕಂತಂದ್ರೆ, ಅದರ ಬಗ್ಗೆ ಸ್ಪರ್ಧಾತ್ಮಕವಾದಂಥ, ಜಗತ್ತೇ ಸ್ಪರ್ಧಾತ್ಮಕವಾಗಿ ಐತಿ. ಜಗತ್ತು ಇವತ್ತು ಸ್ಪರ್ಧಾತ್ಮಕವಾಗಿ ಇದ್ದಂಥ ಸಂದರ್ಭದಲ್ಲಿ ನೀವು ಅಂಥ ಸ್ಪರ್ಧಾತ್ಮಕವಾದಂಥ ಭಾಷಣಗಳಲ್ಲಾಗಲಿ, ಸ್ಪರ್ಧಾತ್ಮಕವಾದಂಥ ಇವತ್ತು ಬರವಣಿಗೆಗಳಾಗಲಿ, ಸ್ಪರ್ಧಾತ್ಮಕವಾದಂಥ ಸಭೆಗಳನ್ನಾಗಲಿ ಮಾಡುವುದರ ಜೊತೆಗೆ ಇವತ್ತ ನೀವು ಕನ್ನಡ ಅಭಿಮಾನವನ್ನು ಜನರಲ್ಲಿ ಬೆಳಗಿಸುವಂಥ ಕಾರ್ಯಕ್ರಮಗಳನ್ನು ತಾವೆಲ್ಲರೂ ಸಹಿತ ಕೊಡಬೇಕು ಅಂತ ಹೇಳುವುದರ ಜೊತೆಗೆ, ಕಲಾವಂತ ಗುಲಾಬ ಸಾನಿ, ಗಂಗಾ ಸಾನಿ ಅನ್ನುವಂಥ ತಾಯಂದಿರಿದ್ದರು. ಪ್ರಪ್ರಥಮವಾಗಿ ಮಹಿಳಾ ನಾಟ್ಯ ಸಂಘವನ್ನು ಕಟ್ಟುವುದರ ಮೂಲಕ ಈ ಲಕ್ಷ್ಮೇಶ್ವರ ಪೂರ್ತಿಕಲ್ಲ, ನಾಡಿನಾದ್ದಕ್ಕೂ ಸಹಿತ ಮಹಿಳೆಯರು ಸಹಿತ, ಮಹಿಳೆಯರಲ್ಲಿಯೂ ಸಹಿತ ಉತ್ತಮವಾದ ಕಲೆಗಳು ಅದಾವು ಅನ್ನುವುದನ್ನು ತೋರಿಸಿಕೊಟ್ಟಂತಹ ತಾಯಂದಿರನ್ನ ಇಂಥ ಸಂದರ್ಭದಲ್ಲಿ ನಾವು ನೆನೆಯಲೇಬೇಕು. ಇಡೀ ರಾಜ್ಯದೊಳಗಲ್ಲ, ರಾಷ್ಟ್ರದೊಳಗ ಮಹಿಳೆಯರದೇ ಆದಂಥ ಒಂದು ನಾಟ್ಯ ಮಂದಿರವನ್ನು ಕಟ್ಟುವುದರ ಜೊತೆಗೆ, ನಾಟಕವನ್ನು ಮಾಡುವುದರ ಜೊತೆಗೆ ಇಡೀ ರಾಷ್ಟ್ರದಲ್ಲಿ ಬಿಂಬಿತವಾದಂಥ ವ್ಯಕ್ತಿತ್ವ ಅವರದಿತ್ತು. ಅದಕ್ಕೆ ನೆಲ ಕೊಟ್ಟಂಥ ಭೂಮಿ ಈ ಪುಲಿಗೆರೆ ಅನ್ನುವುದನ್ನು ನೆನಪು. ಅಂಥ ಒಂದು ವಿಶೇಷವಾದಂಥ ಪವಿತ್ರ ಭೂಮಿಯಲ್ಲಿ ಇಂಥ ಒಂದು ಕೆಲಸ ಕಾರ್ಯಗಳನ್ನು, ಈ ಸಂಘಟನೆಯನ್ನು ತಾವೇನು ಮಾಡ್ತಾ ಇದ್ದೀರಿ, ಇಲ್ಲಿ ಇದ್ದಂಥ ಎಲ್ಲರಿಗೂ ಸಹಿತ ನಾನು ಧನ್ಯವಾದಗಳನ್ನು ಹೇಳಿ, ಈ ಇಂಥ ಒಂದು ಕಲೆಯನ್ನು ಇಲ್ಲಿ ಬಿಂಬಿಸ್ತಾ ಇದ್ದೀರಲ್ಲ, ಅದನ್ನು ಪ್ರೋತ್ಸಾಹಿಸ್ತಾ ಇದ್ದೀರಲ್ಲ, ಯಾವಲ್ಲೂ ಸಹಿತ ನೀವು ಪ್ರತಿಭೆ ಅನ್ನೋದು ಇದ್ದೇ ಇರ್ತೈತಿ. ಪ್ರತಿಭೆಗೆ ಪುರಸ್ಕಾರ ಕೊಡುವಂಥ ವಿಶೇಷ ಕೆಲಸ ಕಾರ್ಯ ನಡೀತಿರಬೇಕು. ಇದನ್ನು ಮಾಡುವುದರ ಜೊತೆಗೆ ಯಾರಲ್ಲಿ ಅಂಥ ಪ್ರತಿಭೆ ಐತಿ, ಆ ಪ್ರತಿಭೆಗೆ ತಕ್ಕಂಥ ಪುರಸ್ಕಾರವನ್ನು ಕೊಡೋದ್ರ ಜೊತೆಗೆ ಆ ಪ್ರತಿಭೆಯನ್ನು ಬೆಳೆಸುವಂಥ ಕೆಲಸ ಇಂಥ ಒಂದು ಕಾರ್ಯಕ್ರಮಗಳಿಂದ ನಡೆಯಬೇಕು ಅನ್ನುವಂಥ ಸದುದ್ದೇಶದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಇದನ್ನು ಇವ್ರನ್ನ ಪ್ರೋತ್ಸಾಹಿಸಬೇಕು ಅಂತೇಳಿ ತಾವೆಲ್ಲರೂ ಇಲ್ಲಿ ಸೇರಿರಿ. ಬಹುತೇಕ ಆಗಲೇ ಮಾತನಾಡುವಂಥ ಮಹಬೂಬ್ ಅವರು ಒಂದು ಮಾತನ್ನು ಹೇಳಿದರು.
ಏನಂತಂದ್ರೆ ವಿಶೇಷವಾದಂಥ ಸಂದರ್ಭ. ಬಹುತೇಕ ನಾವು ನಿರೀಕ್ಷಣೆ ಮಾಡಿದ್ವಿ ಇನ್ನೂ ಹೆಚ್ಚೆಚ್ಚಿಗೆ ಜನರು ಸೇರ್ಬೇಕು ಅಂತ. ಇಂಥ ಕಾರ್ಯಕ್ರಮಗಳು ಮಾಡೋದ್ರಿಂದ ಜನರಿಗೆ ಇನ್ನೂ ಹೆಚ್ಚೆಚ್ಚಿಗೆ ಉಲ್ಲಾಸ ಬಂದ ತೀರ್ತತಿ. ಅದಕ್ಕೆ ನೀವು ಮಾಡ್ತಾ ಹೋಗ್ಬೇಕು, ನಾವು ಅದನ್ನು ನೋಡ್ತಾ ನಿಮ್ಮ ಬೆನ್ನು ಚಪ್ಪರಿಸ್ತಾನೆ ಇರಬೇಕು. ನಿಮ್ಮ ಬೆನ್ನು ಚಪ್ಪರಿಸುವಂಥ ಕೆಲಸ ಇಲ್ಲಿ ಜನರಿಂದ ನಡೆದಾಗ ಮಾತ್ರ ನಿಮಗೂ ಉಲ್ಲಾಸ ಬರ್ತದೆ. ನೀವು ಕೊಡುವಂಥ ದುಡ್ಡು ಅಥವಾ ಮತ್ತೊಂದು ನಮಗೆ ಮುಖ್ಯವಲ್ಲ, ನಮ್ಮ ಕಲೆಯನ್ನು ನೋಡಿ ನೀವು ಚಪ್ಪಾಳೆಯನ್ನು ತಟ್ತಿರಲ್ಲ, ಅದೇ ನಮಗೆ ಪ್ರೋತ್ಸಾಹ ಅನ್ನೋ ದೃಷ್ಟಿಯೊಳಗೆ. ಅಂದ್ರೆ ಯಾರು ಚಪ್ಪಾಳೆ ತಟ್ತಿರ್ತಾರ ಅವರು ಈ ಕಲೆಯಲ್ಲಿ ತಲ್ಲೀನರಾಗ್ಯಾರ ಅಂತೇಳಿ ಅವ್ರು ಭಾವಿಸ್ತಾರೆ. ಏನೋಪ್ಪ, ನಾವು ಮಾಡುವಂಥ ಕಲೆ ಇಲ್ಲಿ ಇದ್ದಂಥ ಹಿರಿಯರಿಗೆ ಅದು ಮನಸ್ಸಿಗೆ ಬಂತು, ಅದಕ್ಕೆ ಇದನ್ನು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸ್ತಾ ಇದ್ದಾರ ಅನ್ನುವಂಥ ಭಾವನೆ ಅವರಿಗೆ ಮೂಡ್ತೈತಿ. ಇನ್ನೂ ಹೆಚ್ಚೆಚ್ಚಿಗೆ ಅವರು ಆ ಕಲೆಯನ್ನು ಬಿಂಬಿಸುವಂಥ ಪ್ರಯತ್ನ ತಮ್ಮಲ್ಲಿ ಮಾಡ್ತಾರ. ಆ ಉದ್ದೇಶಕ್ಕಾಗಿ ಎಲ್ಲರೂ ಸಹಿತ ಮಾನಸಿಕರಾಗಿ ಸಜ್ಜಾಗಿ ಅವರು ಮಾಡುವಂಥ ಕಲೆಗಳನ್ನು ವೀಕ್ಷಿಸುತ್ತಾ ಅವರು ಮಾಡಿದಂಥ ಕಲೆಗೆ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹವನ್ನು ಕೊಟ್ಟಾಗ ಮಾತ್ರ ಅವರು ಹೆಚ್ಚೆಚ್ಚಾಗಿ ಕೆಲಸ ಕಾರ್ಯಗಳನ್ನು ತಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ತಾ ಹೋಗ್ತಾರ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ನಡೆದಂಥ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಆಗಲಿ ಅಂತೇಳಿ ಆಶಿಸ್ತಾ ತಮಗೆಲ್ಲರಿಗೂ ಸಹಿತ ವಂದನೆಗಳನ್ನು ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.